ಗ್ರಾಮ ಆಡಳಿತಾಧಿಕಾರಿಗಳ ಪ್ರತಿಭಟನೆಗೆ ಮಾಜಿ ಶಾಸಕ ಸುರೇಶ್ ಗೌಡ ಬೆಂಬಲ. ನೌಕರರ ಬೇಡಿಕೆಗಳು, ಆಡಳಿತದ ಅನುಕೂಲಕ್ಕೆ ಬೇಕಾದ ಸೌಲಭ್ಯದ ಸಮಸ್ಯೆ ಶೀಘ್ರ ಬಗೆಹರಿಸಬಹುದು. ಗ್ರಾಮ ಆಡಳಿತಾಧಿಕಾರಿಗಳ ಮುಷ್ಕರ ರಾಜ್ಯದೆಲ್ಲೆಡೆ ನಡೆಯುತ್ತಿದ್ದರೂ ಸರ್ಕಾರ ಇವರ ಬೇಡಿಕೆಗೆ ತಕ್ಷಣ ಸ್ಪಂದಿಸದೇ ಇರುವುದು ಜನಸಾಮಾನ್ಯರಲ್ಲಿ ತೀವ್ರ ಆಕ್ರೋಶವಾಗಿದೆ ಎಂದು ಮಾಜಿ ಶಾಸಕ ಸುರೇಶ್ ಗೌಡ ತಿಳಿಸಿದರು. ನಾಗಮಂಗಲದಲ್ಲಿಂದು ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ತಾಲೂಕು ಗ್ರಾಮ ಆಡಳಿತಾಧಿಕಾರಿಗಳು ನಾಗಮಂಗಲ ಪಟ್ಟಣ ತಾಲೂಕು ಕಚೇರಿಯ ಆವರಣದಲ್ಲಿ ನಡೆಸುತ್ತಿರುವ ಅನಿರ್ದಿಷ್ಟಾವಧಿ ಮುಷ್ಕರ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ಕೊಟ್ಟು ಪ್ರತಿಭಟನಾಕಾರರ ಮನವಿಯನ್ನ ಸ್ವೀಕರಿಸಿ ಅವರು ತಮ್ಮ ಬೆಂಬಲ ವ್ಯಕ್ತಪಡಿಸಿದರು. ಆಡಳಿತಾಧಿಕಾರಿಗಳು ತಮ್ಮ ಗ್ರಾಮೀಣ ಭಾಗದ ರೈತರಿಗೆ ಬೇಕಾದ ಎಲ್ಲಾ ಪ್ರಮಾಣ ಪತ್ರಗಳು ಸೇರಿದಂತೆ ಭೂಮಿಗೆ ಸಂಬಂಧಪಟ್ಟ ಎಲ್ಲಾ ಸೇವೆಗಳನ್ನು ರೈತರ ಮನೆ ಬಾಗಿಲಿಗೆ ಹೋಗಿ ಸಲ್ಲಿಸುತ್ತದೆ. ಇವರು ಸಮರ್ಪಕವಾಗಿ ಕರ್ತವ್ಯ ನಿರ್ವಹಿಸಬೇಕಾದರೆ ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು, ಸಂವಿಧಾನಬದ್ಧವಾದ ಬೇಡಿಕೆಗಳನ್ನು ಈಡೇರಿಸುವುದು ಸರ್ಕಾರದಾಗಿದ್ದು, ಇದುವರೆಗೂ ಎರಡನೇ ಬಾರಿ ಮುಷ್ಕರ ನೀಡಿದರೂ ಯಾವುದೇ ಒತ್ತಡಕ್ಕೆ ಮಣಿದು ಅಥವಾ ಬೇರೆ ಯಾವುದೋ ಮಾರ್ಗವನ್ನು ಅನುಸರಿಸಿ ಮುಷ್ಕರ ನಿಲ್ಲಿಸುವ ಪ್ರಯತ್ನ ಮಾಡುತ್ತಿರಬೇಕೆಂದು ಕಾಣುತ್ತದೆ ಎಂದು ತಿಳಿಸಿದರು. ಪ್ರತಿಭಟನಾಕಾರರು ಯಾವುದೇ ರೀತಿಯ ಕ್ರಮ ಜರುಗಿಸಿದರೂ ಧೃತಿಗೆಡದೆ ತಮ್ಮ ಹೋರಾಟ ಅಚಲವಾಗಿದೆ. ನ್ಯಾಯ ಸಿಗುವವರೆಗೂ ಹೋರಾಟ ಅನಿವಾರ್ಯವಾಗಿದ್ದು, ಈ ಸಂದರ್ಭದಲ್ಲಿ ತಮ್ಮ ಹಕ್ಕು ಬೇಡಿಕೆಗಳನ್ನು ಬಗೆಹರಿಸುವವರೆಗೂ ಈ ಹೋರಾಟದಲ್ಲಿ ಭಾಗಿಯಾಗುವ ಮುಖಾಂತರ ಸದಾ ಬೆಂಬಲವಾಗಿರುತ್ತೇವೆಂದು ಈ ಸಂದರ್ಭದಲ್ಲಿ ಭರವಸೆ ನೀಡಿದರು.
ಅದಕ್ಕೆ ಸಂವಿಧಾನದತ್ತವಾದ ಅಧಿಕಾರ ಇದೆ. ಅದಕ್ಕೆ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಇರ್ತಾರೆ. ನೀವೆಲ್ಲ ಆಯ್ಕೆ ಮಾಡ್ಕೊಂಡಿರ್ತೀರಿ. ಅವೆಲ್ಲ ನೋಂದಣಿ ಆಗಿರ್ತದೆ. ಅಲ್ಲಿ ಆಯ್ಕೆ ಆಗಿರ್ತಕ್ಕಂಥ ಪ್ರತಿಯೊಬ್ಬ ಪದಾಧಿಕಾರಿಗಳಾಗಲಿ, ಪದಾಧಿಕಾರಿಗಳು ಸಹ ಅವ್ರನ್ನ ಪ್ರೊಟೆಕ್ಟೆಡ್ ಎಂಪ್ಲಾಯೀಸ್ ಅಂತ ಹೇಳ್ತಾರೆ. ಅವ್ರ ಮೂಲ ಉದ್ದೇಶ ಇರ್ತಕ್ಕಂಥದ್ದು ಅವರ ಸಹಪಾಠಿಗಳು, ಅವರ ಸಂಘದ ಧ್ಯೇಯೋದ್ದೇಶಗಳನ್ನ ಆಚರಣೆ ತರ್ತಕ್ಕಂಥದ್ದೇ ಅದು ಉದ್ದೇಶ ಇರ್ತದೆ. ಇವತ್ತು ಅಂಥ ವ್ಯಕ್ತಿಗಳನ್ನೇ ಸರ್ಕಾರ ದಮನ ಮಾಡ್ಲಿಕ್ಕೆ ಹೊರಟು ಅವ್ರನ್ನ ಸಸ್ಪೆಂಡ್ ಮಾಡಿ ಎದುರಿಸ್ತಕ್ಕೆ ಹೋಗ್ತಕ್ಕಂಥದ್ದನ್ನು ನಾನು ಮತ್ತು ನಮ್ಮ ಪಕ್ಷ ಸಂಪೂರ್ಣವಾಗಿ ಖಂಡಿಸ್ತೀವಿ. ನಾವು ಹಲವಾರು ಟ್ರೇಡ್ ಯೂನಿಯನ್ಗಳು ಇದು ಬಂದಿದ್ದು, ಇದು ಸರ್ಕಾರಗಳು ಮತ್ತು ಜನಸಾಮಾನ್ಯರ ಮಧ್ಯೆ ಯಾವಾಗಲೂ ಸಹ ಒಡೆದು ಆಳುವಂತಕ್ಕ ನೀತಿ. ಯಾರನ್ನಾದ್ರೂ ಎದುರಿಸಿದ್ರೆ ಯಾರೋ ಬೆಂಡಾಗ್ತಾರೆ, ಯಾರೋ ಮುಷ್ಕರ ವಾಪಸ್ ತೆಗೆದುಕೋಬೇಕು ಅಂತಕ್ಕಂಥದ್ದು. ಸುಮಾರು ನಾವು ಸಹ ಒಂದು ಕಾರ್ಮಿಕರ ಸಂಘಟನೆ ಇದ್ದಂಥ ಸಂದರ್ಭದಲ್ಲಿ ಹಲವಾರು ಬಾರಿ, ಅದ್ ಲೆಕ್ಕ ಇಲ್ಲ, ಒಂದು 12ರಿಂದ 13 ಸರಿ ನಾನು ಸಸ್ಪೆಂಡ್ ಆಗಿದ್ದೆ, ಡಿಸ್ಮಿಸ್ ಮಾಡಿದ್ರು. ದಿನ ಅದು ಆಗ್ತಾ ಇರ್ತದೆ. ಅದು ತಲೆ ಕೊಡೋಕೆ ಹೋಗಬಾರ್ದು, ಎದುರ್ಕೊಳ್ಳಬಾರ್ದು. ಯಾಕೆಂದರೆ ನಿಮಗೆ ಕಾನೂನಲ್ಲಿ ಅವಕಾಶ ಇದೆ. ಇವರು ಸಸ್ಪೆನ್ಷನ್ ಕ್ಯಾನ್ಸಲ್ ಮಾಡಿದ್ರು ಸಹ ಕೋರ್ಟ್ಗಳಿಂದ ಅವರಿಗೆ ರಕ್ಷಣೆ ಸಿಗ್ತಕ್ಕಂಥ ಅವಕಾಶ ಇದೆ. ಜೊತೆಗೆ ಇಲ್ಲಿ ಕೇಳಿರ್ತಕ್ಕಂಥ ಬೇಡಿಕೆಗಳು ಏನು ದೊಡ್ಡವಲ್ಲ. ಗ್ರಾಮ ಸಹಾಯಕರಾಗಲಿ, ಗ್ರಾಮಾಧಿಕಾರಿಗಳಾಗಲಿ, ನೇರವಾಗಿ ಜನರ ಜೊತೆ ಸಂಪರ್ಕ, ದಿನನಿತ್ಯ ಸಂಪರ್ಕವನ್ನು ಹೊಂದಿರತಕ್ಕಂಥವ್ರು ಮೂಲಭೂತ ವ್ಯವಸ್ಥೆಗಳನ್ನ ಕೇಳಿದ್ದೀವಿ, ಮೂಲಭೂತ ಸೌಕರ್ಯಗಳನ್ನ ಕೇಳಿದ್ದೀವಿ. ಇದನ್ನು ಸರ್ಕಾರ ಇಷ್ಟೊತ್ತಾಗಲೇ ಪರಿಗಣಿಸಬೇಕಾಗಿತ್ತು, ಕಾರಣ ಗೊತ್ತಿಲ್ಲ. ಆದರೆ ಇವತ್ತು ತಾವೇನು ಇಲ್ಲಿ ಧರಣವನ್ನು ಮಾಡ್ತಾ ಇದ್ದೀರಿ, ನನ್ನ ವೈಯಕ್ತಿಕವಾಗಿ ನಮ್ಮ ಪಕ್ಷದ ವತಿಯಿಂದ ನಮ್ಮ ನೈತಿಕ ಬಲವನ್ನು ಸಂಪೂರ್ಣವಾಗಿ ತಮಗೆ ಬೆಂಬಲವನ್ನು ಇವತ್ತು ಹೇಳ್ತಾ ಇದ್ದೀನಿ. ನಿಮ್ಮ ಬೇಡಿಕೆ ಈಡೇರೋವರೆಗೂ ಸಹ.
ತರುಣ್ ಕುಮಾರ್, Chamundi news, Mandya ಜಿಲ್ಲೆ.